ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಒಂದು ವರ್ಷಕ್ಕೂ ಮಾಡ್ಕೊಟ್ಟಿದ್ದೀರಾ. ನಮ್ದೇನು ಉದ್ದೇಶ ಅಂದರೆ, ನಾವು ತುಂಬ ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಮತ್ತು ನೋಟಿಫಿಕೇಶನ್ ಆಗೋದು ಡಿಲೇ ಆಗ್ತಿದೆ, ನಾಲ್ಕು ನಾಲ್ಕು ವರ್ಷ, ಐದು ವರ್ಷ ಆಗ್ತಿದೆ. ಲಕ್ಷಾಂತರ ಅಭ್ಯರ್ಥಿಗಳು ನೊಂದು ಬೆಂದು ಲೈಬ್ರರಿಲಿ ಕುತ್ಕೊಂಡು ಒಂದು ಊಟಕ್ಕೂ ಕೂಡ ಕಷ್ಟಪಡ್ತಿದ್ದಾರೆ. ನಮ್ದು ಏನಂತಂದರೆ, ನಿಮ್ಮ ನಮ್ಮ ಬೇರೆ ರಾಜ್ಯದಲ್ಲಿ ಏನಿದೆ ಅದನ್ನು ತರಿಸಿ ನಾವು ಪರಿಶೀಲನೆ ಮಾಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀರಾ. ಇನ್ನೊಂದೇನಪ್ಪ ಅಂದರೆ, ಬೇರೆ ರಾಜ್ಯದಲ್ಲಿ ನೀವು ಬೇರೆ ರಾಜ್ಯದ್ದು ಏನಿದೆ ಅದನ್ನು ನಿಮ್ಮ ಕೈಲಿ ತರ್ಸೋಕ್ಕಾಗಿಲ್ಲ ಅಂತೇಳಿ ನಾವೇ ತರಿಸು ಖುದ್ದಾಗಿ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರ ಹತ್ರ ಕೊಟ್ಟಿದ್ದೀವಿ. ಅದನ್ನು ಪರಿಶೀಲನೆ ಮಾಡಿ ನಮಗೆ ಬೇಗ ಆದಷ್ಟು ಈ ಒಂದು ವೀಕ್ ಒಳಗಡೆ, ನ- ಪ್ರತಿ ಗುರುವಾರ ಕ್ಯಾಬಿನೆಟ್ ನಡೀತದೆ. ಆ ಕ್ಯಾಬಿನೆಟಲ್ಲಿ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿಯನ್ನು ಅದನ್ನು ಪರಿಶೀಲನೆ ಮಾಡಿ ಬೇರೆ ರಾಜ್ಯದಲ್ಲಿ ಯಾವ ರೀತಿ ಇದೆ ಆ ರೀತಿ ನಮಗೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಬೇಡಿಕೊಂಡು ಇಷ್ಟೊಂದು ಬೇಡ್ಕೊತಾ ಇದ್ದೀವಿ. ನಮ್ಮ ಏ ಯಾವ ರೀತಿ ಏಜ್ ಅಂತಂದರೆ, ಈಗ ನಮ್ಮ ರಾಜ್ಯದಲ್ಲಿ ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಇದೆ, ಸಾಮಾನ್ಯ ವರ್ಗಕ್ಕೆ ಇಪ್ಪತ್ತೈದು ವರ್ಷ ಇದೆ, S C S T O B ಸಿಗೆ ಇಪ್ಪತ್ತೇಳು ವರ್ಷ ಇದೆ. ನಮ್ಮ ಉದ್ದೇಶ ಏನಂದರೆ, ಬೇರೆ ರಾಜ್ಯದಲ್ಲಿ ಯಾವ ರೀತಿ ಇದೆ, ಕ- ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ, ಸಾಮಾನ್ಯ ವರ್ಗಕ್ಕೆ ಮೂವತ್ತು ವರ್ಷ, S C S T O B ಸಿಗೆ ಮೂವತ್ತ್ಮೂರು ವರ್ಷ. ಇದನ್ನ ಕಾಯಂಗೊಳಿಸಿ ಆದಷ್ಟು ನಮಗೆ ಬೇಗ ನಮಗೆ ರಾಜ್ಯದಲ್ಲಿ ಗೆಜೆಟೆಡ್ ಹೊರಡಿಸ್ಬೇಕು. ಯಾಕೆಂದರೆ ತುಂಬ ಅಭ್ಯರ್ಥಿಗಳು ದಿನ ದಿನ ಕಳೀತಿದಂಗೆ ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಯಾಕೆಂದರೆ ಪೊಲೀಸ್ ಕನ್ಸನ್ನ ಕಟ್ಕೊಂಡ್ ಬಂದಿರ್ತಾರೆ, ಅವರ ಊರೂರುಗಳಲ್ಲಿ ಹೇಳ್ಕೊಂಡಿರ್ತಾರೆ, ಅವ್ರ ಅಪ್ಪ ಅಮ್ಮ ಕನ್ಸು ಕಟ್ಕೊಂಡಿರ್ತಾರೆ, ಏನಂತ ನನ್ನ ಮಗ ಒಂದು ಪೊಲೀಸ್ ಆಗು ಬರ್ತಾನೆ, ಆ ಇಷ್ಟೆಲ್ಲ ಕಷ್ಟಪಡ್ತಾ ಇದ್ರು, ಅವ್ರಿಗೆ ಒಂದು ಪೊಲೀಸ್ ನೋಟಿಫಿಕೇಶನ್ ಹಾಕಿಲ್ಲ. ನೀವು ಕರೆಕ್ಟಾಗಿ ಕಾಲ ಕಾಲಕ್ಕೆ ನೋಟಿಫಿಕೇಶನ್ ಮಾಡಿದ್ರೆ ನಾವು ಇಷ್ಟೊಂದು ಏಜ್ ಬಗ್ಗೆ ನಾವು ಕೇಳಂಗೆ ಇಲ್ಲ, ಆಯ್ತಾ? ನಿಮಗೆ ಯುವಕರು ಬೇಕು. ವಿಶ್ವಸಂಸ್ಥೆನೇ ಹೇಳಿದೆ ಏನಂತ, youths Indian youths thirty four years ತನಕ ಇಂಡಿಯಾ ಅವ್ರು ಯೂತ್ಸ್ ಆಗಿರ್ತಾರೆ ಅಂತ. ಆಫ್ರಿಕನ್ ಯೂತ್ಸು ಕೂಡ ತರ್ಟಿ ಫೈವ್ ಇಯರ್ಸ್ ತನಕ ಇದೆ, ಅರ್ಥ ಆಯ್ತಾ? ನಮ್ಮ ರಾಜ್ಯದಲ್ಲಿ ನಾವು ಬೇಡಿಕೆ ಏನಂದ್ರೆ, ಮೂವತ್ತ್ಮೂರು ವರ್ಷ ನಮಗೆ S C S T O B ಸಿಗೆ ಮಾಡ್ಕೊಡಿ, ಸಾಮಾನ್ಯವ್ರಿಗೆ ಮೂವತ್ತು ವರ್ಷ ಮಾಡ್ಕೊಡಿ. ನಿಮ್ಮಲ್ಲಿ ಕಾಲ್ಗೆಲ್ಲ ಬಿದ್ದು ಕೇಳ್ಕೊತಿದೀವಿ, ಅರ್ಥ ಆಯ್ತಾ? ಇದನ್ನ ಅರ್ಥ ಮಾಡ್ಕೊಂಡು ದಯವಿಟ್ಟು ನಮ್ಗೆ ಆದಷ್ಟು ಪೊಲೀಸ್ ಕಾನ್ಸ್ಟೇಬಲ್ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಬೇಡಿಕೆ ಬೇಡಿಕೆಯನ್ನು ಈಡೇರಿಸಿ. ಈ ಬೇಡಿಕೆಯನ್ನು ಏನಾದರೂ ಈಡೇರಿಸ್ತಿಲ್ಲ ಅಂದರೆ ಮುಂದಿನ ನಮ್ಮ ಯುವಕರ ಶಕ್ತಿ ಅನ್ನೋದನ್ನ ತೋರ್ಸ್ಕೊ ತೋರಿಸ್ಬೇಕಾಗುತ್ತೆ. ಇಷ್ಟನ್ನು ಮಾತ್ರ ಅವಕಾಶ ಕೊಟ್ಟರೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇದನ್ನ ಬೇಗ ನಮಗೆ ಇದನ್ನ ವಂಚಿತರಿಗೆ ಅವಕಾಶ ಕಾಲಾವಕಾಶ ನೀಡಿ ಬೇಗ ಬೇಗ ನಮಗೆ ಇದನ್ನ ಗೆಜೆಟೆಡ್ ಹೊರಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದೀವಿ.